ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಶಾರದಾ ಡಿ. ಹೆಗಡೆ, ಹೊನ್ನಾವರ. ನಾನು ಭಕ್ತಿಗೀತೆಯನ್ನು ಹಾಡಲಿದ್ದೇನೆ. ಶ್ರೀ ಹರೇ ನಮೋ ದುರಿತಾ ಹರೇ, ಶ್ರೀ ಹರೇ ನಮೋ ದುರಿತಾ ಹರೇ, ಪಾಹಿ ಕಮಲ ಪಾಹಿ ಕಮಲ ರಮಣ ಶೌರೇ, ಪಾಹಿ ಕಮಲ ಪಾಹಿ ಕಮಲ ರಮಣ ಶೌರೇ, ಶ್ರೀ ಹರೇ ನಮೋ ದುರಿತಾ ಹರೇ. ನಿಗಮ ಶಿರೋಮಯ ನಿತ್ಯ ಸುಬೋದಯ, ನಿಗಮ ಶಿರೋಮಯ ನಿತ್ಯ ಸುಬೋದಯ, ಸುಗುಣ ವಿರಾಜಿತ ಕಮಲ ವಿರಾಜಿತ, ಸುಗುಣ ವಿರಾಜಿತ ಕಮಲ ವಿರಾಜಿತ, ಶ್ರೀ ಹರೇ ನಮೋ ದುರಿತಾ ಹರೇ.